Thank you, thank you so much. ನಮ್ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಸಪೋರ್ಟ್, ನಿಮ್ ಪ್ರೀತಿ, ನಿಮ್ ಪ್ರೋತ್ಸಾಹ ಬೇಕೇ ಬೇಕು. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. Thank you so much. Facebook, ಎಲ್ಲ ಕಡೆ ಹೋಗಿ. Thank you so much.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಸಾರಿ, ಇದೆಲ್ಲ ಸ್ವೆಟ್ ಆಗ್ತಾ ಇರೋದು ಇದಕ್ಕೆ. ಇಷ್ಟು ಜನ ಬಂದಿದ್ರು ಇವತ್ತು ಸಿನಿಮಾ ನೋಡೋದಕ್ಕೆ. 1000 ಜನ ಬಂದಿದ್ರು ಇವತ್ತು ಸಿನಿಮಾ ನೋಡೋದಕ್ಕೆ. ನನ್ಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು. ಇಷ್ಟು ಜನ ಬಂದು ಇಷ್ಟು ಪ್ರೀತಿ ಕೊಡ್ತಾರೆ ಅಂತ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇಷ್ಟು ಜನ ಬಂದು ಎಲ್ಲರೂ ಅದೇ ಹೇಳಿರೋದು, ಸೀಟಿ ಹೊಡೋ ಜಾಗದಲ್ಲಿ ಸೀಟಿ ಹೊಡೆದಿದ್ದಾರೆ, ಅಳೋ ಜಾಗದಲ್ಲಿ ಅತ್ತಿದ್ದಾರೆ. ನಮ್ಗೆ ಅದೇ ಖುಷಿ, ನಮ್ ಸಿನಿಮಾ ಅಂತ ಮನೋರಂಜನೆ ಕೊಡುತ್ತೆ ಅನ್ನೋದು. ಸಿನಿಮಾದಲ್ಲಂತೂ ಎಲ್ಲರೂ ಒಬ್ಬೊಬ್ಬರೇ ಬಂದು ನಾವು ಸೆಲ್ಫಿ ಕೇಳಿದಾರೆ, ಏನೋ ಮಾತಾಡಿದ್ದಾರೆ, ಚೆನ್ನಾಗಿ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಈ ಸಿನಿಮಾ ಇನ್ನೂ ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗ್ಲಿ, ದೊಡ್ಡ ಯಶಸ್ವಿ ಆಗ್ಲಿ ಸಿನಿಮಾ. ಕರ್ನಾಟಕ ಜನಕ್ಕೆ actually something new, something good. ಜೈ Manada Kadalu, ಜೈ Manada Kadalu, ಜೈ Manada Kadalu. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ, ನಿಮಗೆ ನಾವು ಡಿಸಪಾಯಿಂಟ್ ಮಾಡಲ್ಲ. ನಮ್ cinema Manada Kadalu. Thank you, thank you.
Cinema ಮಾಡೋವರೆಗೆ ಅಷ್ಟೇ ನಮ್ದು, ಮಾಡಾದ್ಮೇಲೆ ಜನರದ್ದು. ಅಲ್ಲಿ ಹೊರಗಡೆ ಜನರಿಗೆ ಮೈಕ್ ಕೊಟ್ಟು ಮಾತಾಡ್ತೆ. ಇಂಥ ಒಂದು ಅಭೂತಪೂರ್ವ ಪ್ರತಿಕ್ರಿಯೆ ನಮ್ಮ ಬದುಕಲ್ಲಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಬಂದಿದೆ. ಅದು ಜನರ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಏನಿದ್ರು ಸಿನಿಮಾ ಮಾಡ್ತೀವಿ ಅಷ್ಟೇ. ನಮ್ಮ ಬದುಕಿರೋದೇ ಜನರ ಶಿಳ್ಳೆ ಚಪ್ಪಾಳೆಯಲ್ಲಿ, ಅವ್ರ ಆಶೀರ್ವಾದದಲ್ಲಿ. ಜೈ Manada Kadalu, ಜೈ Manada Kadalu, ಜೈ Manada Kadalu. ಅಂದು ಮುಂಗಾರು ಮಳೆ, ಇಂದು ಮನದ ಕಡಲು ಅಂತ ನಮ್ಮ ಟೀಮ್ ಕ್ಯಾಂಪೇನ್ ಮಾಡಿತ್ತು ಇಷ್ಟು ದಿವಸ. ಅದನ್ನ ನಿಜ ಮಾಡಿರೋದು ಜನತೆ. ಅವರ ಪಾದಾರವಿಂದಗಳಿಗೆ ನನ್ನ ದೀರ್ಘದಂಡ ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ Manada Kadalu ನೋಡಿ, ಇದು ನಿಮ್ಮ ಚಿತ್ರ, ನಮ್ದು ಯಾರ್ದು ಅಲ್ಲ. Thank you so much.
Sir, ಜನ ಒಂದು ಕಂಪ್ಲೇಂಟ್ ಮಾಡ್ತಿದ್ರ, ಭಾಷೆ ಅರ್ಥ ಆಗ್ತಾ ಇಲ್ಲ ನಮಗೆ.
ನೀನ್ ಮಾತ್ರ ಮಾಡ್ತಿರೋದು.
ಸರ್, ಒಂದು ಅಂದ್ರೆ ಯಾರೋ ಒಬ್ರು ಹೇಳಿದ್ರು, ಈ ಸಿನಿಮಾ ನೋಡಿದ್ಮೇಲೆ 18 ವರ್ಷ ಹಿಂದೆ ಹೋದ್ರಂತೆ, 18 ವರ್ಷ ಮುಂದೆ ಕೂಡ ಹೋಗ್ತಾರಂತೆ. ತುಂಬಾ ಸೈದ್ಧಾಂತಿಕವಾದಂತ ಮಾತು ಈ ಕ್ಲೈಮ್ಯಾಕ್ಸ್ ಮೂಲಕ.
ಹೌದು, ಕ್ಲೈಮ್ಯಾಕ್ಸ್ ನೋಡಿದ್ರು ತುಂಬಾ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. 18 ವರ್ಷದ ಹಿಂದೆ, 50 ವರ್ಷದ ಹಿಂದೆ ಕನೆಕ್ಟ್ ಆಯ್ತು, ತುಂಬಾ ದಿನಗಳವರೆಗೆ ಕನೆಕ್ಟ್ ಆಗುತ್ತೆ ಅದು. ಅದರಲ್ಲಿ ಹೇಳಿರೋ ಜೀವನ ಅದು ಎಲ್ಲರಿಗೂ ತಟ್ಟುತ್ತೆ ಅದು ಅಂತ ತುಂಬಾ ಜನ ಮಾತಾಡ್ತಿದ್ದಾರೆ. ಕ್ಲೈಮ್ಯಾಕ್ಸ್ ನಾವು ಮಾಡ್ತೀವಿ, ನಾವು ಅನ್ಕೊಂಡ್ಬಿಡ್ತೀವಿ ನಾವೇನೋ ಸರಿಯಾಗಿ ಹೇಳಿದೀವಿ ಅಂತ, ಬಟ್ ಅದನ್ನ ಕನೆಕ್ಟ್ ಮಾಡ್ತಾರಲ್ಲ ಜನತೆ, ಅವರಿಗೆ ಧನ್ಯವಾದ ಹೇಳೋದನ್ನ ಇದು. ಅದನ್ನ ಯಾರು ಗುರುತಿಸಿದ್ದಾರೆ ಅವರಿಗೆ ಒಂದು ತಂಡದ ಪರವಾಗಿ ನನ್ನ ನಮನ ಮತ್ತು ಧನ್ಯವಾದ. ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಅಲ್ಲಿ ಹೊರಗಡೆನೂ ಮಾತಾಡ್ತಿದ್ರು.
ಸರ್, ನೆಕ್ಸ್ಟ್ ಯಾವ ಥಿಯೇಟರ್ ವಿಸಿಟ್ ಪ್ಲಾನ್ ಇದೆ?
ನೆಕ್ಸ್ಟ್ ವೀರೇಶ, ಸುಮಾರು ಮಾಲ್ಗಳು ಎಲ್ಲ ಕಡೆ ಹೋಗ್ಬೇಕು. Okay, over to Krishnappa sir.
ಹೇಗ ಅನಿಸ್ತು ಸಿನಿಮಾ? ನೀವೆಲ್ಲ ನೋಡಿದ್ರಲ್ಲ? Thank you so much. ನೀವು ನಿಮ್ ಟೈಮ್ ತಗೊಂಡು ಇವತ್ತು ಬಂದಿದ್ಕೆ, ಇಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ. ಈಗ ತಾನೇ ಸಿನಿಮಾ ಬಿಡುಗಡೆ ಆಗಿದೆ, ರಿಲೀಸ್ ಆಗಿದೆ. ಎಷ್ಟೋ ದಿನಗಳಿಂದ 28ನೇ ತಾರೀಕು ಅಂತ ಇದೀವಿ. 28ನೇ ತಾರೀಕು ಫೈನಲಿ ಬಂದಿದೆ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ರೂ ಎಷ್ಟು ಪ್ರೋತ್ಸಾಹ, ಎಷ್ಟು ಸಪೋರ್ಟ್ ಕೊಡ್ತಾ ಇದ್ದಾರೆ, ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ.
Thank you,
Thank you, thank you so much. ಯಾರ್ಯಾರು ಇವತ್ತು ಬಂದಿದ್ದೀರಾ? Anjali ಹೇಳ್ದಂಗೆ ಇಷ್ಟು ದಿನ ಈ ಜರ್ನಿ ನಾವ್ ಯಾವಾಗ್ಲೂ ಹೇಳ್ತಿದ್ವಿ, ಇದೊಂದ್ ಒಳ್ಳೆ ಬ್ಯೂಟಿಫುಲ್ ಜರ್ನಿ, ನಮ್ ಮೂರ್ ಜನದ್ದು ಒಂದ್ ಒಳ್ಳೆ ಪಾತ್ರ, ಎಲ್ಲರಿಗೂ ಒಂದಲ್ಲ ಒಂದ್ ವೇಳೆ ನಮ್ ಸಿನಿಮಾ ಕನೆಕ್ಟ್ ಆಗುತ್ತೆ ಅಂತ. 28 28 Manada Kadalu Manada Kadalu ಅಂತ ಹೇಳ್ತಿದ್ವಿ. ಇವತ್ತು ಇಟ್ಸ್ 28, ನಮ್ ಸಿನಿಮಾ ರಿಲೀಸ್ ಆಗಿದೆ. ಇವ್ ನೋಡಿರೋರು ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ, ತುಂಬಾ ಹತ್ರ ಆಗಿದೆ ನಮ್ ಸಿನಿಮಾ. ನಮ್ ಮೂರ್ ಜನದ ಕ್ಯಾರೆಕ್ಟರ್ ತುಂಬಾ ಇಷ್ಟಪಟ್ಟಿದ್ದಾರೆ. ಪ್ಲೀಸ್ ಯಾರ್ಯಾರೆಲ್ಲ ಸಿನಿಮಾ ನೋಡಿಲ್ಲ ನೋಡಿ, ಇವತ್ತು ರಿಲೀಸ್ ಆಗಿದೆ ಸಿನಿಮಾ. ನಮ್ಗೆಲ್ಲರಿಗೂ ನಿಮ್ ಸಪೋರ್ಟ್, ಪ್ರೀತಿ ಬೇಕು.
thank you. ನಿಮಗೆ ಹೆಂಗ್ ಅನ್ಸ್ತು ಒಂದ್ಸತಿ ಹೇಳ್ಬಿಡಿ ನಮ್ಗೆ.
ಹೇಗ ಅನ್ನಿಸ್ತು ನಿಮ್ಗೆಲ್ಲ ಸಿನಿಮಾ? ಇಷ್ಟ ಆಯ್ತಾ?
ಆಗಿನ ಜನರೇಷನ್ ಅಲ್ಲಿ ಮುಂಗಾರು ಮಳೆ, ಈಗಿನ ಜನರೇಷನ್ ಅಲ್ಲಿ Manada Kadalu. ನಾವು ಮೂರು ಜನ ತುಂಬಾ ಪ್ರೀತಿಯಿಂದ ಯೋಗರಾಜ್ ಸರ್ ನಮಗೆ ನಂಬಿಕೆ ಇಟ್ಕೊಂಡು ಈ ಸಿನಿಮಾ ಕೊಟ್ಟಿದ್ದಾರೆ. ಸಿನಿಮಾ ಒಳ್ಳೇದಾಗ್ಲಿ, ಎಲ್ಲಾ ಜನರು ನೋಡ್ಲಿ, ಸರಿಗೆ ಇನ್ನೂ ಹೊಸೊಬ್ರಿಗೆ ಚಾನ್ಸ್ ಕೊಡಕ್ ಇನ್ನೂ ಅವಕಾಶ ಕೊಡ್ಲಿ. Thank you so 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 much. ನಾನು ಅವಾಗ ಹೇಳ್ದಂಗೆ ಅಂಬಿ ನಿನಗ್ ವಯಸ್ಸಾಯ್ತು ಸಿನಿಮಾ ನಾನು ಅಸಿಸ್ಟ್ ಮಾಡಿದಾಗ ಇಲ್ಲೇ ಬಂದು ನೋಡಿದೆ. ಫಸ್ಟ್ ಟೈಮ್ ನನ್ನ ಹೆಸರು ಇಲ್ಲೇ ನೋಡಿದೆ. ಸೊ ಇನ್ನೊಂದ್ಸತಿ ಈಗ Manada Kadalu ಜೊತೆ ಇನ್ನೊಂದ್ಸತಿ ನನ್ನ ಹೆಸರು ನೋಡಿದ್ದೀನಿ ಆಸ್ ಅನ್ ಆಕ್ಟ್ರೆಸ್. ಸೊ ತುಂಬಾ ಖುಷಿ ಆಗ್ತಾ ಇದೆ. Thank you so much.
ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್, ಲೈಕ್ ಎಮೋಷನಲ್. ಇವಾಗ ನನಗೆ ಏನ್ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕು, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆಡಿಯನ್ಸ್ ಮುಂದೆ ಫಸ್ಟ್ ಟೈಮ್ ನಾನು ಸಿನಿಮಾ ಕುತ್ಕೊಂಡು ನೋಡಿದೀನಿ. ನಮ್ ಜೊತೆ ಅವರು ಈ ಜರ್ನಿ ಕಂಟಿನ್ಯೂ ಮಾಡಿದ್ರು. Thank you, thank you for coming, thank you.